ಮಲೆನಾಡಿನ ದೊರೆ ಎಂದು ಖ್ಯಾತಿ ಪಡೆದ ಸಿದ್ದಾರ್ಥ ಅವರ 5ನೇ ವರ್ಷದ ಪುಣ್ಯತಿಥಿ ಮೂಡಿಗೆರೆ ತಾಲೂಕು ಸಿದ್ಧಾರ್ಥವನ ಕೊಲ್ಲಿಬೈಲ್ನಲ್ಲಿ ನಡೆಸಲಾಯಿತು. ಸಿದ್ಧಾರ್ಥ ಹೆಗಡೆ ಅವರ ಪ್ರತಿಮೆಗೆ ಪುಷ್ಪಾರ್ಪಣೆ ಮಾಡಿ ಮೇಣದ ಬತ್ತಿಗಳನ್ನು ಬೆಳಗಿಸಿ ಪುತ್ಥಳಿಗೆ ನಮಸ್ಕರಿಸಲಾಯಿತು. ಮಾಜಿ ಸಚಿವರಾದ ಬಿಬಿ ನಿಂಗಯ್ಯ ಅವರು ಕಾಫಿನಾಡಿನ ನಮ್ಮ ಮಾಣಿಕ್ಯ ಇಂದು ನಮ್ಮೊಂದಿಗಿಲ್ಲ, ಅವರ ಕೊಡುಗೆ ಸಮಾಜಕ್ಕೆ ಅಪಾರವಾದದ್ದು ಎಂದು ತಿಳಿಸಿದರು. ಕೆಂಪೇಗೌಡ ವೇದಿಕೆ ತಾಲೂಕು ಅಧ್ಯಕ್ಷರಾದ ಬ್ರಿಜೇಶ್ ಕಡಿದಾಳು ಮಾತನಾಡಿದ, ಮಲೆನಾಡು ಭಾಗದ ನಿರುದ್ಯೋಗಿ ಸಾವಿರಾರು ಯುವಕರಿಗೆ ದಾರಿದೀಪ ಆಗಿದ್ದಾರೆ. ಅವರ ಹೆಸರನ್ನ ಮೂಡಿಗೆರೆ ತಾಲೂಕಿನ ಯಾವುದಾದರೂ ಸರ್ಕಲ್ಗೆ ಹೆಸರಿಟ್ಟು ಅವರ ಕೊಡುಗೆಯನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂದು ತಿಳಿಸಿದರು. ಸಿದ್ಧಾರ್ಥ ಹೆಗಡೆಯ ಸ್ನೇಹಿತರಾದ ಹಾಲಪ್ಪ ಗೌಡರವರ ಪುತ್ಥಳಿ ನಿರ್ಮಾಣ ಮಾಡಿ ಸಿದ್ಧಾರ್ಥವನ ಎಂದು ಹೆಸರಿಟ್ಟು ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತೆ ಮಾಡಿದ್ದಾರೆ ಎಂದು ಸಮಾರಂಭದಲ್ಲಿ ನೆರೆದಿದ್ದ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು. Prakash Bakki, NKS TV4 news, Mudigere.
ನಮಸ್ಕಾರ, ನಾನು ಬ್ರಿಜೇಶ್ ಗೌಡ ಕಡಿದಾಳ್, ಮೂಡಿಗೆರೆ ತಾಲೂಕು ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯ ತಾಲೂಕು ಅಧ್ಯಕ್ಷ. ಆದ್ಮೇಲೆ ಇವತ್ತು ನಾವು ನಮ್ಮ ಕಾಫಿ ನಾಡಿನ ದೊರೆ, ಕೊಡಗು ಜಾನಿ ಆದಂಥ ಶ್ರೀ ವಿಜಿ ಸಿದ್ಧಾರ್ಥ ಹೆಗಡೆ ಅವರ 5ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಮೂಡಿಗೆರೆ ತಾಲೂಕಿನ ವಿಜಿ ಸಿದ್ಧಾರ್ಥ ಅವರ ಅಂತ ಏನು ನಮ್ಮ GH ಹಾಲಪ್ಪಗೌಡರವರು ಅವರ ಸ್ಮರಣಾರ್ಥ ಒಂದು ಸಿದ್ಧಾರ್ಥವನ್ನ ಕಟ್ಟಿದ್ದಾರೆ, ಅವರ ಪ್ರತಿಮೆ ಕಟ್ಟಿದ್ದಾರೆ, ಅಲ್ಲಿ ಮಾಡ್ತಾ ಇದೀವಿ. ಇದು ವಿಜಿ ಸಿದ್ಧಾರ್ಥ ಅವರ ಒಂದು ಸಾಧನೆಯನ್ನ ಇವತ್ತು ನಾವು ಯಾರು ಕೂಡ ಕಾಫಿ ಬೆಳೆಗಾರರಾಗ್ಲಿ ಹಾಗೂ ನಮ್ಮ ಮಧ್ಯಮ ಕುಟುಂಬ ವರ್ಗದ ಏನು ಸಿದ್ಧಾರ್ಥ ಹೆಗಡೆ ಅವರ ಕಾಫಿ ಡೇ ಕೆಲಸದಲ್ಲಿ ಮಾಡಿದೀವಿ, ಅವರು ಕೂಡ ಮರೆಯುವಾಗಿಲ್ಲ. ಹಾಗಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಅತಿ ಶ್ರದ್ಧೆಯಿಂದ ನಾವು ಎಲ್ಲ ಸೇರಿ ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ ಸೇರಿ ನಾವು ಹಲವಾರು ಸಂಘ ಸಂಸ್ಥೆಗಳಿಂದ ನಾವು ಮಾಡಿದ್ವಿ. ಇದು ಮುಂದೆನೂ ಕೂಡ ಇದು ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಯುವಕರು ಕೂಡ ವಿಜಿ ಸಿದ್ಧಾರ್ಥ ಅವರ ಬಗ್ಗೆ ತಿಳ್ಕೋಬೇಕು. ಅವರು ಕಾಫಿ ಕಿಂಗ್ ಅಂತ ಅವ್ರನ್ನ ನಮ್ಮ ಭಾರತದ ದೇಶದಲ್ಲಿ ನಮ್ಮ ಚಿಕ್ಕಮಗಳೂರಿನ ಮತ್ತು ಕೊಡಗು ಕಾಫಿ ಭಾಗ ಏನಿದೆ ಇಲ್ಲೆಲ್ಲ ನಾವು ಕಾಫಿ ಕಿಂಗ್ ಅಂತಾನೆ ಅವ್ರನ್ನ ಕರಿತಾ ಇದ್ರು. ಹಾಗಾಗಿ ಅವರು ನಮ್ಮ ಕಾಫಿ ಬೆಳೆಗಾರರಿಗೆ ಕಾಫಿಯ ಬೆಲೆಯನ್ನ, ನಿಖರ ಬೆಲೆಯನ್ನ ಅವರು ವರ್ಷ ವರ್ಷ ABC ಅನ್ನೋ ಒಂದು ಕಂಪನಿ ಮೂಲಕ ಅವರು ನಮ್ಮ ಬೋರ್ಡ್ ಮುಖಾಂತರ ಕೊಡ್ತಾ ಇದ್ರು. ಅದು ಅವರು ನಮ್ಮ ಕಾಫಿ ಬೆಳೆಗಾರರಿಗೆ ಮಾಡಿದಂತ ಒಂದು ದೊಡ್ಡ ಸಾಧನೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ವಿಜಿ ಸಿದ್ಧಾರ್ಥ ಹೆಗಡೆ ಅವರ ನಾವು ಈಗಾಗಲೇ ಈಗಿನ ಸರ್ಕಾರದ ಕೆಲವು ಸದಸ್ಯರುಗಳಿಗೆ ಮತ್ತು ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ. ವಿಜಿ ಸಿದ್ಧಾರ್ಥ ಅವರ ಒಂದು ಹೆಸರನ್ನ ಮೂಡಿಗೆರೆಯ ಪ್ರಮುಖ ಬೀದಿಗಳಲ್ಲಿ ಇಲ್ಲ ಅಥವಾ ಒಂದು ಲೇಔಟ್ ಅಥವಾ ಒಂದು ಪ್ರತಿಮೆಯನ್ನ ಮೂಡಿಗೆರೆ ಪ್ರಮುಖ ಬೀದಿ ಪ್ರತಿಮೆಯನ್ನು ನಿರ್ಮಿಸಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಮುಂದಿನ ತಿಂಗಳಲ್ಲಿ ಏನು ವಿಜಿ ಸಿದ್ಧಾರ್ಥ ಅವರ ಒಂದು ಹುಟ್ಟಿದ ದಿನವನ್ನು ಆಚರಣೆ ಮಾಡಲಾಗ್ತದೆ. ಅವತ್ತು ಕೂಡ ನಾವು ವಿಜೃಂಭಣೆಯನ್ನ ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ಇರ್ಬೋದು, ವಿಜಿ ಸಿದ್ಧಾರ್ಥ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ನಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್ ಹೇಳಿ ಹೇಳಿ ಸರ್.
ದಿವಂಗತ ವಿ.ಜಿ. ಸಿದ್ಧಾರ್ಥ ಹೆಗಡೆಯವರು ನಮ್ಮನ್ನಗಲಿ ಇವತ್ತಿಗೆ 5 ವರ್ಷಗಳಾಯಿತು. ಅವರು ಕಾಫಿ ಉದ್ಯಮದಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿ ಇಡೀ ಕಾಫಿ ಉದ್ಯಮವನ್ನು ಭಾರತ ದೇಶಾದ್ಯಂತ ಈ ಕಡೆ ತಿರುಗಿ ನೋಡೋ ಹಾಗೆ ಮಾಡಿದಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವರು ನಮ್ಮ ಊರಿನವರು ಅಂತ ಹೇಳ್ತಕ್ಕಂಥದ್ದೇ ನಮ್ಗೆ ಹೆಮ್ಮೆ. ಅವರು ಇನ್ನೂ ಮಾಡಬೇಕಂತ ಬಹಳ ಇತ್ತು. ಬಹುಮುಖ ಪ್ರತಿಭೆ ಅವರು. ಅವ್ರು ಇಂಥದ್ದನ್ನು ಮಾಡಲಿಲ್ಲ ಅಂತ ಹೇಳಲಿಕ್ಕಿಲ್ಲ, ಆಗೋದಿಲ್ಲ. ಎಲ್ಲವನ್ನೂ ಮಾಡಿದ್ರು. ಆದರೆ ಅವರು ಎಲ್ಲೋ ಒಂದು ಕಡೆಗೆ ಗೌರವ, ಇಷ್ಟು ವರ್ಷ ನಾನು ಮಾಡಿ ಸಂಪಾದನೆ ಮಾಡಿದಂಥ ಧಕ್ಕೆ ಆಗ್ತಿದೆ ಅಂತಕ್ಕಂಥದ್ದು ಬಂದಾಗ ಅದು ಹೇಗೆ ಅದನ್ನು ಫೇಸ್ ಮಾಡಬೇಕು ಅಂತಕ್ಕಂಥದ್ದು ಅರ್ಥವೇ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಅವರು ನಮ್ಮನ್ನು ಸಾಮಾನ್ಯ ಮನುಷ್ಯನಂತೆ ಜೀವ ಕಳ್ಕೊಂಡ್ರು. ಅದು ಭಾಳ ದುಃಖದ ಸಂಗತಿ. ಅವರು ಇನ್ನೂ ಹತ್ತಾರು ವರ್ಷ ಬದುಕಿ ಇಡೀ ನಮ್ಮ ಮಲೆನಾಡಿಗರಿಗೆ, ಯುವಕರಿಗೆ ಒಂದು ಆಶಾಕಿರಣವಾಗಿದ್ದರು. ಮತ್ತು ಕಾಫಿ ಉದ್ಯಮಕ್ಕೆ ಒಂದು ದೋಟಾರಿಯಂತೆ ಬಂದು ಹೋದರು. ಹಾಗಾಗಿ ಇವತ್ತು ಅವರನ್ನು ನೆನೆಸ್ಕೊಳ್ಬೇಕಾಗಿದೆ. ನಮ್ಮ ಗೆಳೆಯ ಕೃಷ್ಣೇಗೌಡರು ಅವರೆಲ್ಲ ಹೇಳಿದ ಹಾಗೆ ಅವರು ಇನ್ನು ಹತ್ತಾರು ವರ್ಷ ಬದುಕಿದ್ರೆ ಇನ್ನೂ ಎಷ್ಟೋ ಜನ ಯುವಕರು ತಯಾರಾಗ್ತಿದ್ರು. ಕಾಫಿ ಉದ್ಯಮದಲ್ಲಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇತ್ತು. ಇಡೀ ಪ್ರಪಂಚ ಕಾಫಿ ಉದ್ಯಮದ ಬಗ್ಗೆ ಮಾತನಾಡುವಾಗ ಸಿದ್ಧಾರ್ಥ ಅವ್ರನ್ನ ಇವತ್ತು ಬಿಟ್ಟು ಮಾತಾಡೋ ಹಾಗಿಲ್ಲ ಅಂತ ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವ್ರು ಹೆತ್ತಂಥ ತಂದೆ ತಾಯಿಗಳು ನಿಜಕ್ಕೂ ಕೂಡ ಪುಣ್ಯವಂತರು. ಆದರೆ ಅವರಿಗೂ ಕೂಡ ಇದನ್ನು ಅನುಭವಿಸ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ದಂಗೆ ಮಾಡಿ ಹೋದರು. ನಮ್ಮೆಲ್ಲರಿಗೂ ಕೂಡ ದುಃಖ ಆಗಿದೆ. ಅವರು ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಸರ್ಕಾರ ಮತ್ತು ಈ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಇಷ್ಟು ದೊಡ್ಡ ಉದ್ಯಮಿಯನ್ನು ಗುರುತಿಸ್ತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಅವರಿಗೊಂದು ಯಾವ್ದಾದ್ರು ರಸ್ತೆಗೆ, ಒಳ್ಳೆಯ ರಸ್ತೆಗೆ ಹೆಸರಿಡ್ತಕ್ಕಂಥದ್ದು, ವೃತ್ತಕ್ಕೆ ಹೆಸರಿಡ್ತಕ್ಕಂಥದ್ದು ಮಾಡೋದ್ರ ಮೂಲಕ ಅವ್ರ ಹೆಸರು ಚಿರಸ್ಥಾಯಿ ಆಗೋ ಹಾಗೆ, ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ನಾವೆಲ್ಲ ಕೂಡ ಮೂಡಿಗೆರೆಯಲ್ಲಿರ್ತಕ್ಕಂಥ ಜನಪರ ಸಂಘಟನೆಗಳು ಮತ್ತು ಕೆಂಪೇಗೌಡ ಯುವ ವೇದಿಕೆಯ ಪದಾಧಿಕಾರಿಗಳು, ಹಾಗೆ ಬೇರೆ ಬೇರೆ ಸಂಘಟನೆಗಳಿದ್ದಾವೆ, ಎಲ್ಲವೂ ಸೇರಿ ಕೂತು ಮಾತನಾಡಿ ಅವರ ಹುಟ್ಟುಹಬ್ಬದಂದು ಒಂದು ರೆಸಲ್ಯೂಷನ್ ಮಾಡಿ ಮೂಡಿಗೆರೆ ತಹಸೀಲ್ದಾರರು ಮತ್ತು ತಾಲೂಕು ಆಡಳಿತ ಮೂಲಕ, ಮುನ್ಸಿಪಾಲ್ಟಿ ಮೂಲಕ ಜಿಲ್ಲಾಡಳಿತ ಕಳಿಸಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹೇಳಿ, ನಮ್ಮ ಶಾಸಕರನ್ನು ಕರೆಸಿ, MLC ಅವ್ರನ್ನ ಕರೆಸಿ, ಇದಕ್ಕೊಂದು ಜನ ಶಾಶ್ವತವಾಗಿ ನೆನಪು ಬರೀ ಹಿಂಗೆ ಮಾಡಿ ಇದು ಮಾಡ್ತಾ ಇದೀವಿ ಸರಿಯಲ್ಲ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಒಂದು ಗೌರವ ಸಿಗಬೇಕು ಮೂಡಿಗೆರೆ ಒಳಗಡೆ, ಅದನ್ನು ಮಾಡ್ತಕ್ಕಂಥದ್ದು ಮಾಡೋಣ ಅಂತ ಹೇಳ್ತಾ, ಅವರ ಹಾಗೆ ಮತ್ತೊಮ್ಮೆ ಅವ್ರ ಮಕ್ಕಳಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಅವ್ರ ತಾಯಿ ಬದುಕಿದ್ದಾರೆ, ಅವರನ್ನು ಕೂಡ ನೆನೆಸ್ಕೊಂಡು ಮತ್ತೊಮ್ಮೆ ಅವರು ನಮ್ಮ ಸ್ನೇಹಿತರು ಯಾರೋ ಹೇಳಿದರು, ಮತ್ತೊಮ್ಮೆ ಸಿದ್ಧಾರ್ಥ ಹೆಗಡೆಯವರು ಹುಟ್ಟಿ ಬರಲಿ ಅಂತ ಹೇಳಿ ಅಂತ ಒಂದು ಆಶಯಕ್ಕೆ ನಾನು ಕೂಡ ಧ್ವನಿಗೂಡಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಅವರು ಆಗಸ್ಟ್ 23ಕ್ಕೆ ಅವ್ರ ಬರ್ತಡೇ ಬರ್ತದೆ. ಆವತ್ತಿನ ಸಭೆಯನ್ನು ಭಾಳ ಚೆನ್ನಾಗಿ ನಾವು ಆಯೋಜಿಸಿ ಏನು ಮಾಡಬೇಕು ಅಂತಕ್ಕಂಥ ಎಲ್ಲರನ್ನೂ ಸೇರಿಸಿ ಅವರ ಅಭಿಪ್ರಾಯಗಳನ್ನು ತಗೊಂಡು ಶಾಶ್ವತವಾಗಿ ಅವರ ಹೆಸರು ಉಳಿಯೋ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದು ಮಾಡೋಣ ಅಂತಕ್ಕಂಥ ಹೇಳ್ತಾ ವಿಶೇಷವಾಗಿ ಹಾಲಪ್ಪಗೌಡರು ಇಲ್ಲಿ ಅವರು ತೀರ್ಕೊಂಡು ಹೋದಾಗ ಶರೀರ ತಂದು ಇಲ್ಲಿ ಇಟ್ಟಿದ್ರು ಅಂತೇಳಿ ನೆನೆಸ್ಕೊಂಡು ಆ ನೆನಪಿಗಾಗಿ ಅವರು ಇಲ್ಲೊಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ನಿಜಕ್ಕೂ ಕೂಡ ಜನ ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ. ಅವರು ಕೂಡ ಅಭಿನಂದಿಸಿ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವರಿಗೂ ಕೂಡ ದೇವರು ಆರೋಗ್ಯ ಆಯುಷ್ಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನೀವೆಲ್ಲರಿಗೂ ಸಾಕ್ಷಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಸಭೆಯನ್ನು.
ನಾನು ವಿ ಜಿ ಸಿದ್ಧಾರ್ಥ ಹೆಗ್ಡೆ ಅವರ ಬಗ್ಗೆ ಮೊದಲೇ ಹೇಳಿದಂತೆ ನಾನು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ನಾನು ಎಲ್ಲರಿಗಿಂತ ಸಣ್ಣ ವ್ಯಕ್ತಿ, ಚಿಕ್ಕ ಹುಡುಗ. ನಾನು ವಿ ಜಿ ಸಿದ್ಧಾರ್ಥ ಅವ್ರನ್ನ ಒಂದು 2-3 ಬಾರಿ ನೋಡಿರೋದು, ಮಾತಾಡ್ಸಿರೋದು ಒಂದ್ಸತಿ. ನಾನು 2004ನೇ ಇಸ್ವಿಲಿ ವಿ ಜಿ ಸಿದ್ಧಾರ್ಥ ಹೆಗ್ಡೆ ಅವರ ಕೆಫೆ ಕಾಫಿ ಡೇ ಇದಕ್ಕೆ ನಾನು ಈ ಹಾಲಪ್ಪಣ್ಣ ಅವರ ಇದರ ಅನುಗ್ರಹದಿಂದ ನಾನು ಸೆಲೆಕ್ಷನ್ ಆಗ್ತೀನಿ. ಇದರಲ್ಲಿ ನಮ್ಮ ದಾಡದಳ್ಳಿ ಉಮಾಪತಿ ಗೌಡರು ನನಗೊಂದು ಲೆಟರ್ ಕೊಟ್ಟಿರ್ತಾರೆ. ಅದನ್ನ ಲೆಟರ್ನ ಯಾರಿಗೂ ತೋರಿಸ್ಬೇಡ, ಡೈರೆಕ್ಟ್ ವಿ ಜಿ ಸಿದ್ಧಾರ್ಥಗೆ ನೀನು ಕೊಡ್ಬೇಕು ಲೆಟರ್ನ ಅಂತೇಳಿ ನನ್ಗೆ ಆ ಲೆಟರ್ ಕೊಟ್ಟಿರ್ತಾರೆ. ನಾನು ಅವಾಗ ಹೋದಾಗ 2004ರಲ್ಲಿ ಹಾಲಪ್ಪಣ್ಣ ಕಳಿಸ್ತಾರೆ. ಬಟ್ ನಾನು ಅಲ್ಲಿ ಇಂಟರ್ವ್ಯೂ ಫೇಲ್ ಆಗ್ಬಿಡ್ತೇನೆ ಬೆಂಗಳೂರಲ್ಲಿ. ಅವಾಗ ಏನಾಯ್ತು ಅಂದ್ರೆ, ಫೇಲ್ ಆದಾಗ ನಾನು ಹೊರಗೆ ಕಳಿಸ್ತಾರೆ, ನೀವು ಇಂಟರ್ವ್ಯೂ ಪಾಸ್ ಆಗಲಿಲ್ಲ ಹೋಗಿ ಅಂತ ಕಳಿಸಿದ್ರು. ಬಟ್ ನಾನು ಹೊರಗಡೆ ಬಂದು ಆಮೇಲೆ ಒಳಗಡೆ ಮಾತಾಡ್ಸೋದಕ್ಕೆ ಕರೆದಾಗ ನನಗೆ ಇವರು ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅಲ್ಲಿ ಆದಿತ್ಯ ಅಂತ ನಾನು ಇಂಟರ್ವ್ಯೂ ಮಾಡಿದ್ದೆ. ಆಗ ಏನಾಯ್ತು ಅಂದ್ರೆ, ಸಡನ್ ನೀನು ಮೊದಲೇ ಕೊಡ.
ಸಿದ್ಧಾರ್ಥ ಸಾಹೇಬರು ನಮ್ಮನ್ನಾಗಲೇ ಇವತ್ತಿಗೆ 5 ವರ್ಷ ಆಯಿತು. ಇದು ನೋವಿನ ಸಂದರ್ಭ ನಮ್ಮನ್ನೆಲ್ಲ ಹಾಲಪ್ಪಗೌಡರಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನು ಅವ್ರ ಜೊತೆಗೆ ಎಷ್ಟೆಲ್ಲ ಜನ ಇದ್ರು ಕೂಡ ಒನ್ ಮ್ಯಾನ್ ಆರ್ಮಿ ಥರ ಮಾಡಿಕೊಂಡು ಎಷ್ಟೋ ಲಕ್ಷ ಸಾವಿರಾರು ಜನರಿಗೆ ಅವರು ಅನ್ನ ಕೊಟ್ಟರು, ಉದ್ಯೋಗ ಕೊಟ್ಟರು, ಬದುಕು. ಆದರೆ ಅವ್ರ ಜೊತೆ ಗಟ್ಟಿ ನಿಂತವರು ಹಾಲಪ್ಪಗೌಡರು. ಅವರನ್ನೇ ಸಭೆಯ ಅಧ್ಯಕ್ಷ ಅಂತ ಭಾವಿಸಿ ಹಾಲಪ್ಪಗೌಡರು. ನಮ್ಮ ಸ್ನೇಹಿತರು ಹೇಳ್ತಾರೆ, ಲಕ್ಷ್ಮಿ ಇದ್ದಾರೆ, ಕೆಂಪೇಗೌಡ ಮತ್ತು ಕೆಂಪೇಗೌಡ ಸಂಘ ಅಲ್ಲ, ಹಾಂ.